ಬರ್ತೀನಿ.
ಸರ್, ಡಾಕ್ಟರ್ನ ಹೆಂಗ್ ಹಣಬಲ ಇಲ್ಲ ಅಂತ ಹೇಳ್ತಾರೆ.
ಸರ್, ಡಿ ಕೆ ಸೋದರರು ಚುನಾವಣೆ ತಂತ್ರಗಾರಿಕೆಯಲ್ಲಿ ಅದು ಆ ಭಾಗದಲ್ಲಿ ಸಾಕಷ್ಟು ಪ್ರಬಲರಿದ್ದಾರೆ. ಅವ್ರನ್ನ ಸೋಲ್ಸ್ಲಿಕ್ಕೆ ನೀವು ಯಾವ ರೀತಿ ತಂತ್ರಗಾರಿಕೆ ಮಾಡ್ತೀರಿ?
ಇವತ್ತು ನೋಡಿ, ಡಿ ಕೆ ಸುರೇಶ್ ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ ಮತ ಕೊಟ್ಟು ಏನು ಪ್ರಯೋಜನ? ಏನು ಅಧಿಕಾರಕ್ಕೆ ಬರ್ತಾರಾ? ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ತಾರಾ? ಪ್ರತಿಪಕ್ಷದ ನಾಯಕ, ಪ್ರತಿಪಕ್ಷದ ಸ್ಥಾನಮಾನ ಪಡೀಲಿಕ್ಕೂ ಕಾಂಗ್ರೆಸ್ಗೆ ಕಷ್ಟವಾಗಿದೆ. ಹಾಗಾಗಿ ಕಾಂಗ್ರೆಸ್ಸಿಗೆ ಅಥವಾ ಡಿ ಕೆ ಸುರೇಶ್ ಅವ್ರಿಗೆ ವೋಟ್ ಕೊಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಪ್ರಯೋಜನ ಇರೋದು ಡಾಕ್ಟರ್ ಮಂಜುನಾಥ್ ಅಂತ ವ್ಯಕ್ತಿ, ಅಪರೂಪದ ವ್ಯಕ್ತಿ. ಅವರು ಕಳೆದ ಅರವತ್ತೈದು ವರ್ಷ ಯಾವ ರೀತಿ ತಮ್ಮ ವಯಸ್ಸಿನಲ್ಲಿ ಸೇವೆಗಳನ್ನು ಮಾಡಿ ಜನರ ವಿಶ್ವಾಸವನ್ನು ಗಳಿಸಿ ಒಂದು ಆಡಳಿತಗಾರನಾಗಿ, ಒಬ್ಬ ವೈದ್ಯನಾಗಿ ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಅವಿರತವಾಗಿ ತಮ್ಮ ಸೇವೆಯಲ್ಲಿ ಜನಾಭಿಪ್ರಾಯ, ಜನ ವಿಶ್ವಾಸನ ಗಳಿಸ್ಕೊಂಡಿರುವಂಥವ್ರು. ಹಾಗಾಗಿ ಯಾವ ಕಾರಣದಲ್ಲೂ ಸುರೇಶ್ ಅವರ ಕೊಡುಗೆ ಅಥವಾ ಕಾಂಗ್ರೆಸ್ಸಿನ ಕೊಡುಗೆ ಬೆಂಗಳೂರು ಗ್ರಾಮಾಂತರದಲ್ಲಿ ಏನೇನೂ ಇಲ್ಲ. ಇನ್ನು ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲೇ ಅವ್ರೇನಾದ್ರು ಜನರ ಮಧ್ಯದಲ್ಲಿ ಹೋಗಿದ್ದಾರೆ ಹೊರತು ಅವರಿಂದ ಆ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಆಗಿರುವಂಥ ಕೆಲಸಗಳು ಏನೇನೂ ಇಲ್ಲ.